ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ QFL study ವರ್ಲ್ಡ್ಗೆ ಸ್ವಾಗತ. ಇವತ್ತಿನ ನಮ್ಮ ಚರ್ಚೆಯ ವಿಷಯ ಭಾರತೀಯ ಸಂವಿಧಾನ ಸಭಾ ರಚನೆಯ ಕುರಿತಾಗಿದೆ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರುವಂತೆ ಜಗತ್ತಿನ ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ ಭಾರತ. ಅಷ್ಟೇ ಅಲ್ಲದೆ ಭಾರತದ ಸಂವಿಧಾನವು ಕೂಡ ಜಗತ್ತಿನ ಅತ್ಯಂತ ದೊಡ್ಡ ಮತ್ತು ಕೈಯಿಂದ ಬರೆದಂಥ ಸಂವಿಧಾನವಾಗಿದೆ. ಈ ಒಂದು ಸಂವಿಧಾನ 1950 ಜನವರಿ 26ರಂದು ಜಾರಿಗೆ ಬಂದಿತು. ಭಾರತೀಯ ಸಂವಿಧಾನ ದೇಶದ ಪ್ರತಿಯೊಬ್ಬ ನಾಗರಿಕರ ಜೀವನದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಅಂತಹ ಒಂದು ಸಂವಿಧಾನ ಜಾರಿಗೆ ಬಂದು ಈಗಾಗಲೇ 73 ವರ್ಷಗಳ ಕಳೆದಿದ್ದು, ನಮ್ಮ ಪ್ರತಿಯೊಬ್ಬ ನಾಗರಿಕರು ಕೂಡ ದೇಶದ ಸಂವಿಧಾನದ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳುವಂಥ ಅವಶ್ಯಕತೆ ಇವತ್ತಿನ ಒಂದು ಪರಿಸ್ಥಿತಿಯಲ್ಲಿ ಬಹಳ ಮುಖ್ಯವಾಗಿದೆ. ಅಷ್ಟೇ ಅಲ್ಲದೆ ನಮ್ಮ ಎಲ್ಲ ಪರೀಕ್ಷಾರ್ಥಿಗಳಿಗೂ ಕೂಡ ಈ ಭಾರತದ ಸಂವಿಧಾನ ಎಷ್ಟು ಮುಖ್ಯವಾಗಿದೆ ಅನ್ನೋದ್ರ ಬಗ್ಗೆ ಗೊತ್ತೇ ಇದೆ. ಅಂತಹ ಸಂದರ್ಭದಲ್ಲಿ ಭಾರತ ಸಂವಿಧಾನ ಸಭಾದ ರಚನೆಯ ಒಂದು ಕತೆಗಳನ್ನು, ಇತಿಹಾಸದ ಪುಟದಲ್ಲಿ ಇರುವಂತಹ ಮಹತ್ವದ ಕತೆಗಳನ್ನು ಇವತ್ತಿನ ದಿವಸ ನಮ್ಮ ಒಂದು ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ಈ ಸಂವಿಧಾನ ಸಭಾ ರಚನೆ 1946ರಲ್ಲಿ ಆಗುತ್ತೆ. ಆದರೆ 1946ಕ್ಕಿಂತ ಮುಂಚೆನೂ ಕೂಡ ಇದರ ಮೇಲೆ ಅನೇಕ ಬೇಡಿಕೆಗಳು, ಹೋರಾಟಗಳು ನಡೆದಿದ್ದವು. ಅಷ್ಟೇ ಅಲ್ಲದೆ ಈ ಪ್ರಜಾಪ್ರಭುತ್ವ ಸಂಸ್ಥೆಗಳು ಮತ್ತು ಅದರ ವಿಕಾಸ ಪ್ರಕ್ರಿಯೆಗಳು ಮೊದಲಿಂದನೂ ಪ್ರಾರಂಭವಾಗಿದ್ದವು. ಅದು ಯಾವ ರೀತಿಯಪ್ಪ ಅಂತಂದರೆ, ನಮ್ಮ ದೇಶ ಬ್ರಿಟಿಷ್ ಸರ್ಕಾರ ಆಡಳಿತ ಮಾಡ್ತಿತ್ತು. ಬ್ರಿಟಿಷ್ ಇಂಡಿಯಾ ಬ್ರಿಟಿಷ್ ಸರ್ಕಾರ ಆಡಳಿತ ಮಾಡ್ತಿತ್ತು. ಅಂತಹ ಸಂದರ್ಭದಲ್ಲಿ 1858ರಿಂದಲೇ ಕಾಯ್ದೆ ಕಾನೂನುಗಳು ಜಾರಿಗೆಯನ್ನು ತಂದಿದ್ದರು. ಅವರು ಅನೇಕ ಕಾಯ್ದೆಗಳನ್ನು ಜಾರಿಗೆ ತಂದಿದ್ದರು. ಅವು ಯಾವಪ್ಪ ಅಂತಂದರೆ, ಉದಾಹರಣೆಗೆ ಗೌರ್ಮೆಂಟ್ ಆಫ್ ಇಂಡಿಯಾ ಆ್ಯಕ್ಟ್ 1858, Indian Council Act 1861, ಅದೇ ರೀತಿ ಗೌರ್ಮೆಂಟ್ ಆಫ್ ಇಂಡಿಯಾ ಆ್ಯಕ್ಟ್ 1919. ಇವೆಲ್ಲ ಕಾಯ್ದೆ ಕಾನೂನುಗಳು ಕೇವಲ ಬ್ರಿಟಿಷ್ ಸರ್ಕಾರದ ಆಡಳಿತ ಸುಧಾರಣೆಗಾಗಿ ಬಂದಿರುವಂಥ ಕಾಯ್ದೆ ಕಾನೂನುಗಳಾಗಿದ್ವೆ ಹೊರತು ಭಾರತ ದೇಶದ ಮತ್ತು ನಾಗರಿಕರ ಉದ್ಧಾರಕ್ಕಾಗಿ ಬಂದಿರುವಂಥ ಕಾಯ್ದೆಗಳಾಗಿರಲಿಲ್ಲ. ಯಾಕಂತಂದರೆ ಇವೆಲ್ಲವೂ ಕೂಡ ವಸಾಹತುಗಳ ಕಾಯ್ದೆಗಳಾಗಿದ್ದವು. ಸೊ ಆಟೋಮೆಟಿಕ್ಲಿ ಅವು ಬ್ರಿಟಿಷ್ ಸರ್ಕಾರದ ಹಿತಾಸಕ್ತಿಗೆ ಬಂದಿರುವಂಥ ಕಾನೂನುಗಳಾಗಿದ್ದವು. ಇದರಲ್ಲಿ ಯಾವುದೇ ರೀತಿ ಭಾರತೀಯರ ಭೂಮಿಕೆ ಇರಲಿಲ್ಲ ಇವೆಲ್ಲ ಕಾಯ್ದೆ ಕಾನೂನುಗಳಲ್ಲಿ. ಸೊ ಆ ಕಾರಣಕ್ಕಾಗಿ ನಮಗೆ ಒಂದು ಸಪ್ರೇಟಾಗಿ ಸಂವಿಧಾನ ಬೇಕು ಅಂತ ಮೊದಲ ಪ್ರಯತ್ನ ಪಟ್ಟವರು, sanvidhana rachane ಮಾಡುವಂಥ ಮೊದಲ ಪ್ರಯತ್ನ ಪಟ್ಟದ್ದು ಮೋತಿಲಾಲ್ nehru ನೇತೃತ್ವದ ಒಂದು ಕಮಿಟಿ 1928ರಲ್ಲಿ ಈ ಒಂದು ಮೊದಲ ಪ್ರಯತ್ನ ಮಾಡ್ತಾರೆ. ಆ ಒಂದು ಕಮಿಟಿ ಒಂದು ರಿಪೋರ್ಟನ್ನು ರೆಡಿ ಮಾಡುತ್ತೆ, ಒಂದು ಡ್ರಾಫ್ಟನ್ನು ರೆಡಿ ಮಾಡುತ್ತೆ. ಅದಕ್ಕೆ ನಾವು ಏನಂತ ನೆನ್ಪಿಟ್ಕೋಬೇಕಪ್ಪ ಅಂತಂದರೆ, ಅದನ್ನು ಏನಂತ ಕರೀತಾರೆ ಅಂತಂದರೆ nehru ರಿಪೋರ್ಟ್ ಆರ್ ಸ್ವರಾಜ್ ಸಂವಿಧಾನ ಅಂತ ಕರೀತಾರೆ. nehru ರಿಪೋರ್ಟ್ ಅಥವಾ ಸ್ವರಾಜ್ ಸಂವಿಧಾನ ಅಂತ ಕರೀತಾರೆ ಅದನ್ನು. 1928ರಲ್ಲಿ ಮೊದಲ ಬಾರಿಗೆ ಪ್ರಯತ್ನವನ್ನು ಪಡ್ತಾರೆ ಭಾರತ sanvidhana rachane ಮಾಡೋದು, ಅದು ಭಾರತೀಯರಿಂದ. ಅದಾದ ನಂತರ ಸಂವಿಧಾನ ರಚನೆಗೋಸ್ಕರ ಒಂದು ಸಂವಿಧಾನ ಸಭಾದ ಅವಶ್ಯಕತೆ ಇದೆ ಅಂತ ನಮಗೆ ಆ ಒಂದು ಕಲ್ಪನೆಯನ್ನು ಕೊಟ್ಟವರು ಯಾರಪ್ಪ ಅಂತಂದರೆ MN Roy, ಒಬ್ಬ ಕಮ್ಯುನಿಸ್ಟ್ ಲೀಡರ್ MN Roy 1934ರಲ್ಲಿ ಈ ಒಂದು ಕಲ್ಪನೆಯನ್ನು ಪ್ರತಿಪಾದಿಸ್ತಾರೆ ನಮ್ಮ ದೇಶದಲ್ಲಿ. 1934ರಲ್ಲಿ ಸಂವಿಧಾನ ಸಭಾ ರಚನೆಯ ಒಂದು ಕಲ್ಪನೆಯನ್ನು ಪ್ರತಿಪಾದಿಸಿದ ನಂತರ 1935ರಲ್ಲಿ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್, ಅವತ್ತಿನ ನಮ್ಮ ದೇಶದಲ್ಲಿ ಅವತ್ತಿಗೆ ಇರುವಂಥ ಅತ್ಯಂತ ದೊಡ್ಡ ರಾಜಕೀಯ ಪಕ್ಷ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್. ಆ ಒಂದು ರಾಷ್ಟ್ರೀಯ ಕಾಂಗ್ರೆಸ್ ಏನು ಒಂದು ಅಫಿಷಿಯಲ್ ಸ್ಟೇಟ್ಮೆಂಟ್ ಕೊಡುತ್ತೆ, ಒಂದು ಅಫಿಷಿಯಲ್ ಆಗಿ ಬೇಡಿಕೆಯನ್ನು ನೀಡುತ್ತೆ ಬ್ರಿಟಿಷ್ ಸರ್ಕಾರದ ಮುಂದೆ, ನಮಗೆ ಒಂದು ಸಂವಿಧಾನ ರಚನೆಗೋಸ್ಕರ ಸಂವಿಧಾನದ ಸಭೆ ರಚನೆ ಮಾಡಬೇಕು ಅಂತ ಒಂದು ಬೇಡಿಕೆಯನ್ನು ಬ್ರಿಟಿಷ್ ಸರ್ಕಾರದ ಮುಂದೆ ಅವತ್ತಿನ ರಾಷ್ಟ್ರೀಯ ಕಾಂಗ್ರೆಸ್ ಇಡುತ್ತೆ. ಇದಾದ ನಂತರ 1935ರಲ್ಲಿ ಭಾರತ ಸರ್ಕಾರ ಕಾಯ್ದೆ ಜಾರಿಗೆ ಬರುತ್ತದೆ. ಭಾರತ ಸರ್ಕಾರ ಕಾಯ್ದೆ ಇದು ಕೂಡ ಒಂದು ಬ್ರಿಟಿಷ್ ಸರ್ಕಾರದ ಕಾಯ್ದೆ. ಇದರಲ್ಲಿ ಯಾವುದೇ ರೀತಿ ಭಾರತೀಯರ ಭೂಮಿಕೆ ಇರೋದಿಲ್ಲ ಅಥವಾ ಭಾರತೀಯರ ಉದ್ಧಾರಕ್ಕಾಗಿ ಬಂದಿರುವಂಥ ಕಾಯ್ದೆ ಆಗಿರೋದಿಲ್ಲ. ಆದರೆ ಇದು ನಮಗೆ ಬಹಳ ಮುಖ್ಯವಾದ ಮೂಲ ಪ್ರತಿ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತಂದರೆ ನಮ್ಮ ಮುಂದಿನ ಒಂದು sanvidhana rachane, ಇವತ್ತಿನ ನಮ್ಮ ಸಂವಿಧಾನದಲ್ಲಿ ಸುಮಾರು 60ರಷ್ಟು ಅಂಶಗಳು ಭಾರತ ಸರ್ಕಾರ ಕಾಯ್ದೆಯಿಂದ ನಾವು ಎರವಲಾಗಿ ಪಡೆದುಕೊಂಡಿದ್ದೀವಿ. ಆ ಕಾರಣಕ್ಕಾಗಿ ಭಾರತ ಸರ್ಕಾರ ಕಾಯ್ದೆ 1935 ನಮಗೆ ಬಹಳ ಮುಖ್ಯವಾಗ್ತದೆ. 1935ರ ಒಂದು ನಂತರ 1938ರಲ್ಲಿ ರಾಷ್ಟ್ರೀಯ ಕಾಂಗ್ರೆಸ್ ಪರವಾಗಿ ಜವಾಹರ್ಲಾಲ್ nehru ಅವರು ಒಂದು ಘೋಷಣೆಯನ್ನು ಮಾಡ್ತಾರೆ. ಏನಂತ ಮಾಡ್ತಾರೆ? ಸ್ವತಂತ್ರ ಭಾರತ ಸಂವಿಧಾನವು ವಯಸ್ಕ ಮತದಾನ ಹಕ್ಕುಗಳ ಮೂಲಕ ಚುನಾಯಿತರಾದ ಸಂವಿಧಾನ ಸಭೆಯ ಮೂಲಕ ಯಾವುದೇ ಬಾಹ್ಯ ಒತ್ತಡವಿಲ್ಲದೆ, ಹಸ್ತಕ್ಷೇಪವಿಲ್ಲದೆ ಆಗಬೇಕು ಅಂತ ಹೇಳ್ತಾರೆ. ಅಂದರೆ ನಮ್ಮ ದೇಶದ ಸಂವಿಧಾನ ಒಂದು ಚುನಾಯಿತ ಸದಸ್ಯರಿಂದ ರಚನೆ ಆಗಬೇಕು ಮತ್ತು ಇಲ್ಲಿ ಯಾವುದೇ ರೀತಿ ಬಾಹ್ಯ ಒತ್ತಡ ಅಥವಾ ಹಸ್ತಕ್ಷೇಪ ಇರಬಾರ್ದು ಬೇರೆಯವ್ರದ್ದು. ಅಂದರೆ ಕೇವಲ ಭಾರತೀಯರದ್ದೇ ಒಂದು ಭಾರತೀಯರಿಂದನೇ ಈ sanvidhana rachane ಆಗಬೇಕು ಅನ್ನೋದನ್ನು ಕಾಂಗ್ರೆಸ್ನ ಒಂದು ಬೇಡಿಕೆ ಆಗಿರುತ್ತೆ. ಅದನ್ನು nehru ಅವರು 1938ರಲ್ಲಿ ಘೋಷಣೆಯನ್ನು ಮಾಡ್ತಾರೆ. ಇವೆಲ್ಲ ಈ ಸಂದರ್ಭದಲ್ಲಿ ಬ್ರಿಟಿಷ್ ಸರ್ಕಾರದ ಆಡಳಿತ ಇತ್ತು, ಭಾರತ ಇನ್ನು ಸ್ವತಂತ್ರವಾಗಿರಲಿಲ್ಲ. ಆ ಕಾರಣಕ್ಕಾಗಿ ಮೊದಲಿಗೆ ಬ್ರಿಟಿಷ್ ಸರ್ಕಾರ ಈ ಒಂದು ಸಂವಿಧಾನ ಸಭಾ ರಚನೆಯ ಒಂದು ವಿಷಯವನ್ನು, ಬೇಡಿಕೆಯನ್ನು ತಿರಸ್ಕರಿಸ್ತದೆ. ಆದರೆ ಇದಾದ ಸ್ವಲ್ಪ ನಂತರ ಜಗತ್ತಿನಲ್ಲಿ ಅನೇಕ ಬದಲಾವಣೆಗಳು ನಾವು ನೋಡ್ಬೋದು 1938ರ ನಂತರ. ಏನಪ್ಪ ಅಂತಂದರೆ 1939ರಲ್ಲಿ ಮೊದಲನೇ ವಿಶ್ವಯುದ್ಧ ಪ್ರಾರಂಭವಾಗ್ತದೆ. ಬ್ರಿಟಿಷ್ ಮೊದಲಿಗೆ ಆ ಒಂದು ಯುದ್ಧದಲ್ಲಿ ಭಾಗವಹಿಸ್ತಾ ಇದ್ದರು. ನಂತರದಲ್ಲಿ ಅನಿವಾರ್ಯ ಕಾರಣಗಳಿಂದ ಬ್ರಿಟಿಷ್ ಸರ್ಕಾರ ಅಥವಾ ಬ್ರಿಟನ್ ಯುದ್ಧದಲ್ಲಿ ಭಾಗವಹಿಸುತ್ತಾ, ಅದಾದ ನಂತರ ಬ್ರಿಟನ್ನಲ್ಲಿ ಸರ್ಕಾರದ ಬದಲಾವಣೆಯೂ ಕೂಡ ಆಗ್ತದೆ. ಅಷ್ಟೇ ಅಲ್ಲದೆ ನಮ್ಮ ದೇಶದಲ್ಲಿ ಸ್ವಾತಂತ್ರ್ಯದ ಕಿಚ್ಚು ಬಹಳ ದೊಡ್ಡ ಮಟ್ಟದಲ್ಲಿ ಹರಡುತ್ತೆ. ಪ್ರತಿಯೊಂದು ಮೂಲೆ ಮೂಲೆಯಲ್ಲಿ ಭಾರತದ ಸ್ವತಂತ್ರ ಹೋರಾಟಗಾರರು ದೊಡ್ಡ ಮಟ್ಟದಲ್ಲಿ ಹೋರಾಟಗಳನ್ನು ಮಾಡ್ತಿರ್ತಾರೆ. ಈ ಒಂದು ಎಲ್ಲ ಒಂದು ಒತ್ತಡಗಳಿಗೆ ಮಣಿದು ಇವೆಲ್ಲ ಪರಿಣಾಮಗಳು ಜಗತ್ತಿನಲ್ಲಾದಂಥ ಕೆಲವೊಂದು ಬದಲಾವಣೆಗಳು ಮತ್ತು ದೇಶದಲ್ಲಿ ಬಂದಿರುವಂತಹ ಒತ್ತಡಗಳಿಂದ ಬ್ರಿಟಿಷ್ ಸರ್ಕಾರ ಏನು ಮಾಡುತ್ತೆ, 1940ರಲ್ಲಿ ಈ ಒಂದು ಬೇಡಿಕೆಯನ್ನು ಒಪ್ಪಿಕೊಳ್ಳುತ್ತದೆ. ಯಾವ ಬೇಡಿಕೆ? ಸಂವಿಧಾನ ಸಭಾ ರಚನೆಯ ಒಂದು ಬೇಡಿಕೆಯನ್ನು. ಸಂವಿಧಾನ ಸಭಾ ಬೇಡಿಕೆ 1940ರಲ್ಲಿ ಒಪ್ಪಿಕೊಂಡರೂ ಕೂಡ sanvidhana sabhe ರಚನೆ ಆಗಿದ್ದು ಯಾವಾಗ ಅಂದರೆ 1946ರಲ್ಲಿ. ಹಾಗಾದರೆ ಈ ಒಂದು 40ರಿಂದ 46ರಲ್ಲಿ ಆದಂಥ ಕೆಲವೊಂದು ಘಟನೆಗಳು, ಸಂವಿಧಾನ ಸಭಾ ರಚನೆಯ ಕುರಿತಾಗಿರುವಂಥ ಕೆಲವೊಂದು ಘಟನೆಗಳ ಕುರಿತು ನಾವು ನಮ್ಮ ಒಂದು ಮುಂದಿನ ವಿಡಿಯೋದಲ್ಲಿ ಸಂಪೂರ್ಣವಾದ ಒಂದು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಯಾಕಂತಂದರೆ ಆ ಒಪ್ಪಿಗೆ ನೀಡಿದ ನಂತರವೂ ಕೂಡ 6 ವರ್ಷಗಳ ಕಾಲಾವಕಾಶ ಬೇಕಾಯಿತು ರಚನೆ ಮಾಡೋದಕ್ಕೋಸ್ಕರ. ಈ ಸಂದರ್ಭದಲ್ಲಿ ಆಗಿರುವಂಥ ಘಟನೆಗಳು ಯಾವ್ಯಾವು ಅನ್ನೋದ್ರ ಬಗ್ಗೆ ನಾವು ನಮ್ಮ ಒಂದು ಮುಂದಿನ ಒಂದು ವಿಡಿಯೋದಲ್ಲಿ ನೋಡೋಣ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು. Thank you.